ನೇತ್ರಾವತಿ ನದಿ ತೀರದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬುರುಡೆ ಮ್ಯಾನ್ ಚಿನ್ನಯ್ಯನನ್ನ ಇದೀಗ ಮತ್ತೆ ಎಸ್ಐಟಿ ಕಸ್ಟಡಿಗೆ ನೀಡಲಾಗಿದೆ. ಸೆಪ್ಟೆಂಬರ್ ಆರರವರೆಗೆ ಎಸ್ಐಟಿ ವಶಕ್ಕೆ ನೀಡಿ ಆದೇಶ ಹೊರಡಿಸಲಾಗಿದೆ. ಮತ್ತೆ ಮೂರು ದಿನಗಳವರೆಗೆ ಎಸ್ಐಟಿ ಕಸ್ಟಡಿಗೆ ನೀಡಬೇಕು ಅಂತ ಅಧಿಕಾರಿಗಳು ಮನವಿ ಮಾಡಿಕೊಂಡಿದ್ರು. ಸೆಪ್ಟೆಂಬರ್ ಆರರವರೆಗೆ ಎಸ್ಐಟಿ ವಶಕ್ಕೆ ನೀಡಿ ಬೆಳ್ತಂಗಡಿ ಕೋರ್ಟ್ ಆದೇಶ ಹೊರಡಿಸಿದೆ. ಚಿನ್ನಯ್ಯನನ್ನ ಮತ್ತೆ ನಾವು ವಿಚಾರಣೆ ಮಾಡಬೇಕು ಅಂತ ಎಸ್ಐಟಿ ಅಧಿಕಾರಿಗಳು ಕಸ್ಟಡಿಗೆ ನೀಡುವಂತೆ ಮನವಿ ಮಾಡಿಕೊಂಡಿದ್ರು. ಹೀಗಾಗಿ ಚಿನ್ನಯ್ಯನನ್ನ ಮತ್ತೆ ಎಸ್ಐಟಿ ಅಧಿಕಾರಿಗಳು ಮೂರು ದಿನಗಳ ಕಾಲ ವಿಚಾರಣೆ ಮಾಡಲಿದ್ದಾರೆ. ಬೆಳ್ತಂಗಡಿ ನ್ಯಾಯಾಲಯ ಇವತ್ತು ವಾದ ಪ್ರತಿವಾದ ಆಲಿಸಿ ಮತ್ತೆ ಮೂರು ದಿನ ಕಸ್ಟಡಿಗೆ ಕೊಟ್ಟಿದೆ. ಹೀಗಾಗಿ ಮತ್ಯಾವ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬುರುಡೆ ಮ್ಯಾನ್ ಚಿನ್ನಯ್ಯನನ್ನ ವಿಚಾರಣೆ ಮಾಡ್ತಾರೆ ಎಸ್ಐಟಿ ಅಧಿಕಾರಿಗಳು ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೂತ್ರಧಾರಿಗಳು ಯಾರು ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಎಲ್ಲರನ್ನ ಕಾಡ್ತಾ ಇತ್ತು. ಈ ಸಂಪೂರ್ಣ ಪ್ರಕರಣದ ಸ್ಕ್ರಿಪ್ಟ್ ಬರೆದಿದ್ದ ಸ್ಕ್ರಿಪ್ಟ್ ಮ್ಯಾನ್ ಯಾರು ಅನ್ನುವಂತಹ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇತ್ತು. ಆ ಸ್ಕ್ರಿಪ್ಟ್ ಮ್ಯಾನ್ ಅನ್ನ ಪತ್ತೆ ಮಾಡೋದಕ್ಕೆ ಅಂತ ಎಸ್ ಐ ಟಿ ಅಧಿಕಾರಿಗಳು ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಇನ್ನು ಯಾವ್ಯಾವ ಸ್ಥಳದಲ್ಲಿ ಆತ ಓಡಾಡಿದ್ದ, ದೆಹಲಿಗೆ ಬುರುಡೆ ಹೋಗಿದ್ದಂತಹ ವಿಚಾರ, ಅಲ್ಲಿಂದ ವಾಪಸ್ ಬಂದಂತಹ ವಿಚಾರ, ಅದಾದ ನಂತರ ಏನೇನೆಲ್ಲ ಆಯಿತು, ಚಿನ್ನಯ್ಯ ಎಲ್ಲೆಲ್ಲಿ ಉಳಿದುಕೊಂಡಿದ್ದ, ಯಾರ್ಯಾರ ಜೊತೆಗೆ ಮಾತನಾಡಿದ್ದ, ಯಾರ್ಯಾರ ಜೊತೆಯಲ್ಲಿ ಕರೆ ಮಾಡಿ ಮಾತನಾಡಿದ್ದ, ಯಾರ್ಯಾರ ಜೊತೆಗೆ ಸಂಪರ್ಕ ಇತ್ತು, ಬುರುಡೆ ತಂದುಕೊಟ್ಟವರು ಯಾರು, ಆ ಬುರುಡೆ ಯಾರದ್ದು, ಏನು ಎತ್ತ, ಈ ಹಲವಾರು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಉತ್ತರ ಹುಡುಕೋದಕ್ಕೆ ಅಂತ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬುರುಡೆ ತಂದಿದ್ದರ ಹಿಂದೆ ಇದ್ದಂತಹ ಉದ್ದೇಶ ಏನು, ಅದನ್ನು ಹೂತು ಹಾಕಿದ್ಯಾರು, ಈ ರೀತಿ ಹತ್ತು ಹಲವಾರು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಉತ್ತರ ಹುಡುಕ್ತಾ ಇದ್ದಾರೆ. ಸಂಪೂರ್ಣ ವಿಚಾರಣೆ ಮುಗಿದ ಬಳಿಕ ಏನಾಯಿತು ಏನಿಲ್ಲ ಎಲ್ಲವೂ ಕೂಡ ಗೊತ್ತಾಗತ್ತೆ. ಆದರೆ ಈವರೆಗೆ ಎಸ್ ಐ ಟಿ ಅಧಿಕಾರಿಗಳು ಕಸ್ಟಡಿಯಲ್ಲಿ ಇಟ್ಕೊಂಡು ವಿಚಾರಣೆ ನಡೆಸಿದಂತಹ ಬುರುಡೆ ಮ್ಯಾನ್ ಚಿನ್ನಯ್ಯ ಏನಿದ್ದಾನೆ, ಆತನ ಕಸ್ಟಡಿ ಇವತ್ತಿಗೆ ಮುಕ್ತಾಯ ಆಗಿತ್ತು. ಮತ್ತೆ ಮೂರು ದಿನಗಳವರೆಗೆ ಕಸ್ಟಡಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನ್ಯಾಯಾಲಯಕ್ಕೆ ಮನವಿ ಕೂಡ ಮಾಡಿಕೊಂಡಿದ್ರು ಎಸ್ ಐ ಟಿ ಅಧಿಕಾರಿಗಳು. ಮತ್ತೆ ಮೂರು ದಿನ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶ ಹೊರಡಿಸಿದೆ. ಹೀಗಾಗಿ ಮತ್ತೆ ಮೂರು ದಿನಗಳವರೆಗೆ ವಿಚಾರಣೆ ನಡೆಯುತ್ತೆ. ಈ ವಿಚಾರಣೆಯಲ್ಲಿ ಮತ್ಯಾವ ಸತ್ಯಗಳು ಬೆಳಕಿಗೆ ಬರುತ್ತೆ ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. ಇನ್ನು ಮೂರು ದಿನಗಳವರೆಗೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಮತ್ತೆ ಎಸ್ ಐ ಟಿ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಹಾಜರುಪಡಿಸಲಾಗಿತ್ತು. ಮತ್ತೆ ಮೂರು ದಿನಗಳವರೆಗೆ ಕಸ್ಟಡಿಗೆ ನೀಡಿದೆ ನ್ಯಾಯಾಲಯ. ಈವರೆಗೆ ಆಗಿರುವಂತಹ ವಿಚಾರಣೆಗಳೇನು, ಇನ್ನು ಯಾವ್ಯಾವ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆತನನ್ನ ವಿಚಾರಣೆ ಮಾಡಬಹುದು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಆ, ಹೌದು ಸಂತೋಷ್, ಅಂದುಕೊಂಡ ರೀತಿಯಲ್ಲೇ ಮತ್ತೆ ಆತನನ್ನ ಎಸ್ ಐ ಟಿ ವಶಕ್ಕೆ ಪಡೆದಿರುವಂತದ್ದು. ಅಂದ್ರೆ ನ್ಯಾಯಾಲಯವೇ ಆದೇಶವನ್ನ ನೀಡಿದೆ ಮತ್ತೆ ಮೂರು ದಿನಗಳ ಕಾಲ ಆತನಿಗೆ ವಿಚಾರಣೆಗೆ ಹಾಜರಾಗೋದಕ್ಕೆ. ಹಾಗಾಗಿ ಇವತ್ತು ಕೋರ್ಟ್ಗೆ ಸಲ್ಲಿಸಿದಂತಹ ಎಸ್ ಐ ಟಿಯ ಮನವಿಯನ್ನ ಕೋರ್ಟ್ ಸ್ವೀಕರಿಸಿರುವಂತದ್ದು. ಸೆಪ್ಟೆಂಬರ್ ಆರರವರೆಗೂ ಕೂಡ ಆತನಿಗೆ ಮತ್ತೆ ನ್ಯಾಯಾಂಗ ಬಂಧನವನ್ನ, ಅಂದ್ರೆ ಎಸ್ ಐ ಟಿ ಕಸ್ಟಡಿಗೆ ಆತನನ್ನ ನೀಡಿರೋದು. ಈ ಹಿನ್ನೆಲೆ ಇನ್ನೂ ಅನೇಕ ಜಾಗಗಳು ಬಾಕಿ ಇದೆ. ಅಂದ್ರೆ ಪ್ರಮುಖವಾಗಿ ಆ ಏನು ತಮಿಳುನಾಡಿನಲ್ಲಿ ಆತ ಕೆಲಸ ಮಾಡ್ತಾ ಇದ್ನೋ ಅಲ್ಲಿ ಇನ್ನೂ ಕೂಡ ತನಿಖೆ ಆಗಿಲ್ಲ, ಅಂದ್ರೆ ಮಹಜರು ಪ್ರಕ್ರಿಯೆಗಳು ಆಗಿಲ್ಲ. ಸೊ ಆ ಜಾಗಕ್ಕೆ ಹೋಗಿ ಇವತ್ತು ಆ ಮುಂದಿನ ದಿನಗಳಲ್ಲಿ ತನಿಖೆ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಪ್ರಮುಖವಾಗಿ ಸಮಯದ ಅವ ಅವಧಿ ಕಮ್ಮಿ ಇದ್ದ ಕಾರಣಕ್ಕೋಸ್ಕರ ಆತನನ್ನ ಬೆಂಗಳೂರಿಗೆ ಕರೆತರಲಾಯಿತು. ಬೆಂಗಳೂರಿನಲ್ಲಿ ಸಾಕಷ್ಟು ಆ ಸಮಯ ಬೇಕಾಯಿತು ಮಹಜರು ಮಾಡೋದಕ್ಕೆ. ಅಲ್ಲಿಂದ ತಮಿಳುನಾಡಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು ಕೂಡ ಅದು ಇನ್ನೂ ಲೇಟ್ ಆಗುತ್ತೆ ಅನ್ನುವಂತ ಕಾರಣಕ್ಕೋಸ್ಕರ ವಾಪಸ್ ಆಗಿದ್ರು. ಆ ಬಳಿಕ ಬಿಜೆಪಿ ಸಮಾವೇಶ ಇತ್ತು. ಸಮಾವೇಶ ಇದ್ದ ಕಾರಣಕ್ಕೋಸ್ಕರ ಅದನ್ನ ಸ್ಕಿಪ್ ಮಾಡ್ಲಾಗಿತ್ತು. ಮತ್ತೆ ಸಂಜೆ ಆತನನ್ನ ಒಂದು ಹೋಟೆಲ್ ಕರ್ಕೊಂಡು ಹೋಗಿ ಮಹಜರು ಮಾಡಿದ್ರು. ಹಾಗಾಗಿ ಈ ವಿಚಾರಗಳನ್ನ ನ್ಯಾಯಾಲಯದ ಮುಂದೆ ಇಟ್ಟು ಆತನನ್ನ ತಮಿಳುನಾಡು ಸೇರಿದಂತೆ ಒಂದಿಷ್ಟು ಸಾಕ್ಷ್ಯಗಳ ವಿಚಾರಣೆಗೋಸ್ಕರ ಆತನನ್ನ ಮತ್ತೆ ಕಸ್ಟಡಿಗೆ ನೀಡಬೇಕು ಅಂತ ಕೇಳಿದ ಕಾರಣಕ್ಕೋಸ್ಕರ ಆ ನ್ಯಾಯಾಧೀಶರು ಅದಕ್ಕೆ ಸಮ್ಮತಿಯನ್ನ ಸೂಚಿಸಿದ್ದಾರೆ. ಸೆಪ್ಟೆಂಬರ್ ಆರು ಅಂದ್ರೆ ಆ ಮೂರು ದಿನಗಳ ಒಂದು ಕಸ್ಟಡಿಗೆ ಆತನನ್ನ ನೀಡಿದ್ದಾರೆ. ಆ ಸದ್ಯ ಇನ್ನು ಮುಂದಕ್ಕೆ ಆತ ಯಾರದೆಲ್ಲ ಹೆಸರುಗಳನ್ನ ಹೇಳಿದಾನೋ ಆ ಆಧಾರದಲ್ಲಿ ಅವರ ವಿಚಾರಣೆ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಆ ಈ ಈ ಇವತ್ತು ಕೂಡ ಈ ಬೆಳವಣಿಗೆಯನ್ನ ಗಮನಿಸಿದ್ರೆ ಒಂದಿಷ್ಟು ಆತನ ಹೇಳಿಕೆಯ ಆಧಾರದಲ್ಲಿ ಬೇರೆ ಬೇರೆ ಪ್ರಕರಣ, ಪ್ರಮುಖವಾಗಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಇವತ್ತು ಆರೋಪ ಹೊತ್ತಂತಹ ಉದಯ್ ಕುಮಾರ್ ಜೈನ್ ಅನ್ನ ಕೂಡ ಇವತ್ತು ವಿಚಾರಣೆ ಕರೆದಿದ್ರು. ಈ ನಿಟ್ಟಿನಲ್ಲಿ ಎಸ್ ಐ ಟಿಯ ತನಿಖೆ ಒಂದು ಬೇರೆ ಆಯಾಮದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸೊ ಮುಂದಿನ ತನಿಖೆಗಳ ಬಗ್ಗೆ ಬಹಳ ಕುತೂಹಲ ಇದೆ. ಮಹಜರು ಸೇರಿದಂತೆ ಇನ್ನಿಷ್ಟು ಸಾಕ್ಷ್ಯಗಳ ವಿಚಾರಣೆಯನ್ನ ಮಾಡುವ ಸಾಧ್ಯತೆ ಇದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.